Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರಿಯರೇ, ಇಂದಿನ ಮೊದಲ ವಾಚನದಲ್ಲಿ ಸಂತ ಪೌಲರು ಕೊಲೊಸ್ಸೆದವರಿಗೆ ಬರೆದ ಪತ್ರದಲ್ಲಿ ಆ ಜನರ ಕುರಿತಾಗಿ ಸಂತೋಷಿಸೋದನ್ನು, ಪ್ರಾರ್ಥಿಸೋದನ್ನು, ದೇವರಿಗೆ ಕೃತಜ್ಞತೆ ಸಲ್ಲಿಸೋದನ್ನು ನಾವು ಕಾಣ್ತೇವೆ. ಕಾರಣ, ಆ ಜನರು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟು ದೇವರ ಮಕ್ಕಳು, ದೇವರ ಜನರಾಗಿರೋದು ಮಾತ್ರವಲ್ಲ, ದೇವರ ಮೇಲಿನ ಪ್ರೀತಿ ಮತ್ತು ಪರರ ಮೇಲಿನ ಪ್ರೀತಿ ಅವರಲ್ಲಿ ಕಾರ್ಯರೂಪದಲ್ಲಿ ಕಾಣ್ತಾ ಇತ್ತು. ದೇವಾನುಗ್ರಹದ ಸತ್ಯಾರ್ಥವನ್ನು, ಅಂದರೆ ಕೃಪೆ ತುಂಬಿದ ಶುಭ ಸಂದೇಶ ಆ ಜನರ ಜೀವನವನ್ನು ಫಲಭರಿತವನ್ನಾಗಿಸುತ್ತದೆ ಮತ್ತು ಆ ಶುಭ ಸಂದೇಶ ಜಗತ್ತಿನ ಎಲ್ಲೆಡೆಯೂ ಅವರ ಮುಖಾಂತರ ಹಬ್ಬಿ ಹರಡಿಸುತ್ತದೆ. ಪ್ರಿಯರೇ, ಇಂದು ದೇವರ ಮಕ್ಕಳೆಂದು ಕರೆಯಲ್ಪಡುವ ನಮ್ಮಲ್ಲಿ ಈ ಫಲ ಕಾಣ್ತಾ ಇದೆಯಾ? ದೇವರ ಮೇಲಿನ ಮತ್ತು ಪರರ ಮೇಲಿನ ಪ್ರೀತಿ ಕಾರ್ಯರೂಪದಲ್ಲಿ ವ್ಯಕ್ತವಾಗ್ತಾ ಇದೆಯಾ? ಪ್ರಿಯರೇ, ಒಂದು ವೇಳೆ ವ್ಯಕ್ತವಾದರೆ ನಾವು ಭಾಗ್ಯವಂತರು. ಇಲ್ಲವಾದರೆ ನಮಗೆ ದೈವಾನುಗ್ರಹದ ಸತ್ಯಾರ್ಥ, ಕ್ರಿಸ್ತ ಯೇಸುವಿನ ಕುರಿತಾದ ಶುಭ ಸಂದೇಶ ಇನ್ನೂ ಮನವರಿಕೆಯಾಗಲಿಲ್ಲ ಎಂದಾಯಿತು. ಇಂದಿನ ಶುಭ ಸಂದೇಶದಲ್ಲಿ ಯೇಸು ಪ್ರಭು ವಿಷಮ ಜ್ವರದಿಂದ ನರಳುತ್ತಿದ್ದ ಸೀಮೋನ ಪೇತ್ರನ ಅತ್ತೆಯನ್ನು ಗುಣಪಡಿಸುತ್ತಾರೆ. ವಿಧ ವಿಧವಾದ ಕಾಯಿಲೆಯಿಂದ ನರಳುತ್ತಿದ್ದವರನ್ನು ಕೈಯಿಟ್ಟು ಗುಣಪಡಿಸುತ್ತಾರೆ. ದೆವ್ವ ಪೀಡಿತರನ್ನು ಬಿಡುಗಡೆ ಮಾಡ್ತಾರೆ ಮತ್ತು ಬೇರೆ ಬೇರೆ ಊರುಗಳಿಗೆ ಹೋಗಿ ದೇವರ ಸಾಮ್ರಾಜ್ಯದ ಕುರಿತಾದ ಶುಭ ಸಂದೇಶವನ್ನು ಸಾರುತ್ತಾರೆ. ಪ್ರಿಯರೇ, ಯೇಸು ದೇವರ ಪುತ್ರನಾಗಿದ್ದರೂ ಅವರು ನಮಗೆ ತೋರಿದ ಆದರ್ಶ ತನ್ನ ಪಿತನೊಂದಿಗೆ ನಿರ್ಜನ ಪ್ರದೇಶದಲ್ಲಿ ಎಲ್ಲರಿಂದ ಬೇರ್ಪಟ್ಟು, ಎಲ್ಲವುಗಳಿಂದ ಬೇರ್ಪಟ್ಟು, ಪಿತನ ಅನ್ಯೋನ್ಯತೆಯಲ್ಲಿ ಪಿತನ ಚಿತ್ತವನ್ನು ಅರಿತು ಅವರ ಮಿಷನ್ ಕೆಲಸವನ್ನು ಮಾಡೋದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಇಂದು ಯೇಸು ಕ್ರಿಸ್ತರು ದೇವರನ್ನು ಮತ್ತು ಪರರನ್ನು ಪ್ರೀತಿ ಮಾಡಿದ್ದರಿಂದ ಅವರೇ ನಮಗೆ ಆದರ್ಶವಾಗಿದ್ದಾರೆ. ನಮ್ಮನ್ನು ಅಂಧಕಾರದ ಪಾಪದ ಆಡಳಿತದಿಂದ ಬಿಡುಗಡೆ ಮಾಡಿದ ಅವರ ಕೃಪೆಯ ಸಂದೇಶ ಇವತ್ತು ನಾವು ಸರ್ವರಿಗೂ ಸಾರಬೇಕು. ಬಳಲಿ ಬೆಂಡಾಗಿರುವ, ನೋವಲ್ಲಿ, ದುಃಖದಲ್ಲಿ, ಬಂಧನದಲ್ಲಿ ಜೀವಿಸುವ ಜನರಿಗೆ ಪ್ರೀತಿ ತುಂಬಿದ, ಕೃಪೆ ತುಂಬಿದ ಸಂದೇಶ ಪರಮಾನಂದ ಕೊಡಲು ಸಾಧ್ಯ. ಆ ಕೊಲೊಸ್ಸಿಯ ಸಭೆಯಂತೆ ನಾವು ಕೂಡ ಈ ಸತ್ಯವನ್ನು ಗ್ರಹಿಸಿಕೊಂಡು ಇದನ್ನು ಆಸಕ್ತಿಯಿಂದ ಇತರರಿಗೂ ಸಾರೋಣ. ಆಮೇನ್. Praise the Lord.